ಗಂಭೀರವಾದ ಗಂಭೀರವಾದ ಡಿಬೇಟ್ ಇದು.
ಬಂದದ್ದೇ.
ಇದರಲ್ಲಿ ಜೋಕ್ಗಳಿಗೆ ಅವಕಾಶ ಇಲ್ಲ, ತಮಾಷೆಗಳಿಗೆ ಅವಕಾಶ ಇಲ್ಲ.
ನೀವು ಏನೆಲ್ಲ ಮಾತಾಡಬೇಡಿ. ವಕ್ಫ್ ಬಂದದ್ದೇ ಯಾವಾಗ?
Come to the reality, come to the reality. Supreme Court judgment ಕೊಟ್ಟಿದೆ, Supreme court
Bharat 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 very clear.
Yeah tell me tell me
ವಕ್ಫ್ನ ಭೂಮಿಯಲ್ಲಿ ಯಾರೋ ಬಂದು ಮನೆ ಕಟ್ಟಿ, ಯಾರೋ ಬಂದು ದೇವಸ್ಥಾನ ಕಟ್ಟಿ, ಯಾರೋ ಬಂದು ಬಿಲ್ಡಿಂಗ್ ಕಟ್ಟಿ ಇದು ನನ್ನದು ಅಂತ ಹೇಳುವಾಗಿಲ್ಲ.
judgment ಕೊಟ್ಟಿದೆ, ಸುಪ್ರೀಂ ಕೋರ್ಟ್ ಆದೇಶದ ಆಧಾರದ ಮೇಲೆ ಅಲ್ಲಿ ರಾಮ ಮಂದಿರ ಆಗಿದೆ. ಪ್ರಶ್ನೆ ಇರೋದು
ಅದು ವಕ್ಫ್ನ ಭೂಮಿ. ಒಬ್ಬರು ವಕ್ಫ್ಗೆ ದತ್ತಿ ಮಾಡಿದಂತ ಭೂಮಿ ಅದು.
Riyaz ಅವರೇ, ನಿಮಗೆ ಸೀರಿಯಸ್ ಆಗಿ ಈ ಆಕ್ಟಿನ ಬಗ್ಗೆ ನಿಮ್ಗೆ ಸಮಸ್ಯೆ ಇದ್ರೆ ನೀವು ಪ್ಲೀಸ್ ಹೇಳಿ, ಅದ್ರ ಬಗ್ಗೆ ದಯವಿಟ್ಟು ನಾವು ಮಾತಾಡುವ. Don't divert. ಇದರಲ್ಲಿ ಏನಾದರೂ ಕರೆಕ್ಟ್ ನಿಮಗೆ ಈ ಆಕ್ಟ್ ಸರಿ ಇಲ್ಲ, ಇದರಲ್ಲಿ ಈ ಈ ಪಾಯಿಂಟ್ಸ್ ಸರಿ ಇಲ್ಲ ಅಂತ ನೀವು ಹೇಳಿದ್ರೆ ಇಲ್ಲ, ಟಾಕ್ ಅಬೌಟ್ it,
ಇವತ್ತು ಇವತ್ತು ಡಿಬೇಟಿಗೆ ಪ್ರಿಪೇರ್ ಆಗಿಲ್ಲ ಅಂದ್ರೆ ಇನ್ನೊಂದು ದಿವಸ ಪ್ರಿಪೇರ್ ಆದಾಗ ಹೇಳಿ, ನಾನು ಪ್ರಿಪೇರ್ ಆಗಿದ್ದೀನಿ,
ಮಾತಾಡುವ ಬೇಕಾದ್ರೆ.
ಆ ಈ
ಡಿಬೇಟ್ ಮಾಡೋಣ. ಇದನ್ನ ಅಂತ
ನೀವು ಯಾವುದೇ ಪಾಯಿಂಟ್ ಹೇಳಿದ್ರು
ಅಲ್ಲಲ್ಲ ಭರತ್, ನೀವು ಕೇಳುವಂತ
ನಾವು ಕೇಳ್ತಾ ಇರೋದು
ಸಹ
ಪ್ರಶ್ನೆ ಈಗ ನೋಡಿ,
ಒಂದೇ,
I prove you wrong hundred percent.
tribunal ಅನ್ನ ನೋಡಿ
ಕೇಳ್ತಾ ಇರೋದು ಒಂದೇ, one two three four five ಇಂತಿಂಥ ಅಂಶಗಳಿಗಾಗಿ ನಾವು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅನ್ನ ವಿರೋಧಿಸ್ತಾ ಇದ್ದೀವಿ ಅಂತ ಪಾಯಿಂಟ್ ಬೈ ಪಾಯಿಂಟ್ ಹೇಳಿ.
ನೋಡಿ ಸರ್ವೆ ಸರ್ವೆ ಅನ್ನುವಂಥದ್ದು ಏನಿತ್ತು ಅದು ಸ್ವತಂತ್ರವಾಗಿ ನಡೀಬೇಕಿತ್ತು. ಅದನ್ನು ಜಿಲ್ಲಾಧಿಕಾರಿಯ ಸುಪರ್ದಿಗೆ ತರಲಾಗಿದೆ.
ಏನು
ಇದು ಇದು ಅಸಂವಿಧಾನಿಕ, ಇದು ಒಪ್ಪುವಂತದ್ದಲ್ಲ.
ನೀವು ನೀವು ಪಾಯಿಂಟ್ ಹೇಳಿ ಮಾರ್ರೆ, ನಿಮ್ಮ ಭಾಷಣ ಬೇಡ.
ಹೆಂಗ್ರಿ ಹೆಂಗ್ರಿ?
ಈ ಭಾಷಣ ನಾವು ಸಹ ಡೈಲಿ ಮಾಡ್ತೇವೆ. ನೀವು ಪಾಯಿಂಟ್ ಹೇಳಿ, ಇದರಲ್ಲಿ ಯಾವುದು ಸರಿ ಇಲ್ಲ ಅಂತ ಹೇಳಿ ನಾವು ಆರ್ಗ್ಯುಮೆಂಟ್ ಮಾಡುವ.
ಅಲ್ಲ, ನೀವಿಗೆ ಭಾಷಣ ಆಗಿ ಕೇಳಿದ್ರೆ ಏನ್ ಮಾಡಕ್ಕಾಗಲ್ಲ ಭರತ್. ನಾನ್ ನಿಮ್ಗೆ ಕ್ಲಿಯರ್ ಮಾಡಿದೆ ವಕ್ಫಿನ ವಿಚಾರವನ್ನ ನಾನು ಕ್ಲಿಯರ್ ಮಾಡುವಾಗ ನಿಮ್ಗೆ ಒಪ್ಕೊಳ್ಳಿಕ್ಕಾಗಿಲ್ಲ ಅಂತ ಹೇಳಿದ್ರೆ ನನಗೇನು ಮಾಡುವಾಗಿಲ್ಲ.
ಪಾಯಿಂಟ್ ಹೇಳಿ, ಪಾಯಿಂಟ್ ಯಾವುದೆಲ್ಲ ಸರಿ ಇಲ್ಲ. ಅಲ್ಲಿ ನೀವು ನಿಮ್ಮ ಕ್ಲಿಯಾರಿಟಿ ಉಂಟಲ್ಲ, ಯಾರು ಕೇಳ್ತಾ ಇದ್ದಾರೆ ಅವರಿಗೆ ಗೊತ್ತಾಗ್ತದೆ.
ಅದು ಭಾಷಣವಾಗಿ ಕೇಳಿ, ಏನೇ ಬೇಕಾದ್ರೂ ಕೇಳಿ.
ಇದು ಇಡೀ ಮುಸ್ಲಿಂ ಸಮಾಜಕ್ಕೆ ನೀವು ಮಾಡಿದಂತ ಅನ್ಯಾಯ. ಇಡೀ ವಕ್ಫಿನ ಆಸ್ತಿಯಲ್ಲಿ ನೀವು ದುಡ್ಡು ಹೊಡೆದದ್ದೇ ಹೊಡೆದದ್ದು ಅಷ್ಟೇ.
ನಾವಲ್ಲ, ನೀವು ಭರತ್ ಶೆಟ್ರೆ, ಮೋದಿ ಸರ್ಕಾರ ಮಾಡಿದಂತ ಅನ್ಯಾಯ
ಒಬ್ಬ ಒಬ್ಬ ಬಡ ಮುಸ್ಲಿಮ್ಗೆ ನೀವು ಹೆಲ್ಪ್ ಮಾಡ್ಲಿಲ್ಲ, ಒಬ್ಬನಿಗೆ ಸಹಾಯ ಆಗ್ಲಿಲ್ಲ,
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ
ಮುಸಲ್ಮಾನರ ವಕ್ಫ್ನ ಸ್ವಾಯತ್ತತೆಯನ್ನ ಕಸಿದುಕೊಂಡಿದೆ.
ನೀವು ಏನು ಮಾಡ್ಲೇ ಇಲ್ಲ. ನೀವು ದುಡ್ಡನ್ನ ಒಳಗೆ ಹಾಕಿದ್ದು ಬಿಟ್ರೆ ಮತ್ತೆ ಏನು ಮಾಡ್ಲಿಲ್ಲ.
ರಿಯಾಜ್ ಕಡಂಬು ರಿಯಾಜ್ ಕಡಂಬು ರಿಯಾಜ್ ಕಡಂಬು ಒಂದ್ ಐದು ನಿಮಿಷ ಕೂತ್ಕೊಂಡು ನೀವೇ ಯೋಚನೆ ಮಾಡಿ, ಇಂತಿಂಥ ಅಂಶಗಳಿಗಾಗಿ ನಾವು ಇದನ್ನು ವಿರೋಧಿಸ್ತೀವಿ ಅಂತ.
ನೀವೇ ನೀವೇ ಯೋಚನೆ ಮಾಡಿ ರಿಯಾಜ್.
ಇಂತಿಂಥ ಅಂಶಗಳಿಗಾಗಿ ಪಾಯಿಂಟ್ ನಂಬರ್, ಸಂವಿಧಾನ ವಿರೋಧಿ, ಸಂವಿಧಾನ ವಿರೋಧಿ, ಹೆಂಗ್ ಸಂವಿಧಾನ ವಿರೋಧಿ ಅನ್ನೋದು ಬೇಕಲ್ಲ.
ಸರ್, ಒಂದು ಒಂದು ಸರ್ವೆ ಮಾಡುವಂತ ಸರ್ವೆ
ನನ್ನ ಮನೆ ಮುಂದಿನ ರಸ್ತೆಯನ್ನ, ಒಂದ್ ನಿಮಿಷ ರೀ ಒಂದ್ ನಿಮಿಷ ರೀ ನನ್ನ ಮನೆ
ಇಲ್ಲ,
ಮಾಡುವಂತ
ಮುಂದಿನ ರಸ್ತೆಯನ್ನ
ಪಾಯಿಂಟ್ ಇಲ್ಲದ್ರೆ ಕಷ್ಟ ಆಗ ಮಾತಾಡ್ಲಿಕ್ಕೆ
ವ್ಯಾಪ್ತಿಯನ್ನ
ನನ್ನ ಮನೆ ಮುಂದಿನ
ಆಗುದಿಲ್ಲ.
ಜಿಲ್ಲಾಧಿಕಾರಿಯ ಸುಪರ್ದಿಗೆ ತಂದಿರುವಂತಹದ್ದು, ಟ್ರಿಬ್ಯುನಲ್ ನಲ್ಲಿ ಸರ್ಕಾರಿ ಅಧಿಕಾರಿಯನ್ನ ಕಾರ್ಯದರ್ಶಿಯಾಗಿ ನೇಮಕ ಮಾಡಿರುವಂತಹದ್ದು, ಟ್ರಿಬ್ಯುನಲ್ ಅಂತಿಮ ತೀರ್ಮಾನವಾಗಿದ್ರು ಕೂಡ ಟ್ರಿಬ್ಯುನಲ್ ಅಂತಿಮ ತೀರ್ಮಾನವಾಗಿದ್ರು ಕೂಡ ಅಲ್ಲಿ ತೊಂಬತ್ತು ದಿನಗಳ ಅವಕಾಶವನ್ನ ಈಗಾಗಲೇ
ರಸ್ತೆಯನ್ನ ಏಕಾಏಕಿ ಟ್ರಾಫಿಕ್ ಪೊಲೀಸರು ಒನ್ ವೇ ಮಾಡಿಟ್ಟಿದಾರಪ್ಪ. ನಾನು ಪ್ರತಿ ದಿವಸ ರೈಟ್ ಟರ್ನ್ ತಗೋತಾ ಇದ್ದೆ, ಇನ್ ಮುಂದೆ ಲೆಫ್ಟ್ ಟರ್ನ್ ತಗೋಬೇಕಂತೆ. ನನ್ನ ಫ್ರೀ ಸಂವಿಧಾನ ಕೊಟ್ಟಿರುವ ಫ್ರೀ ಮೂವ್ಮೆಂಟಿಗೆ ಧಕ್ಕೆ ಬರ್ತಾ ಇದೆ. ನನಗೆ ಸಂವಿಧಾನ ವಿರೋಧಿ ನಿರ್ಣಯ ಅಂತ ಹೇಳ ನಾನು. ಏನ್ ಮಾತಾಡ್ತೀರಿ ನೀವು? ರಿಯಾಜ್ ನಮ್ಮ ಜೊತೆಗೆ ಶಿವಮೊಗ್ಗದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ರಿಯಾಜ್, ನೀವಾರು ಹೇಳ್ತೀರಾ ಇಂತಿಂಥ ಕಾರಣಗಳಿಗಾಗಿ number one, number two, number three ಈ ಅಂಶಗಳಿಗಾಗಿ ಇದನ್ನ ನಾವು ವಿರೋಧಿಸ್ತೀವಿ, ಪಾಯಿಂಟ್ಸ್ ಹೇಳಿ ನನಗೆ.
ಬೇರೆ ಯಾವ್ದು ಒಳ್ಳೆ ಮಾತಾಡೋದ್ರಿಗೆ.
ಈಗ ಪಾಯಿಂಟ್ ಹೇಳಕ್ಕಿಂತಾನು ಈಗ ಮುಸಲ್ಮಾನರು ಪರವಾಗಿ ಬಿಜೆಪಿ ಮುಸಲ್ಮಾನರು ಒಳಿತಿಗಾಗಿ ಮಾಡ್ತಾ ಇರುವಂತ ಕಾನೂನ ಇದು.
ಯಾರು ತಯಾರಿಲ್ಲ ಇದು.
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ನಾನು ಪ್ರೂವ್ ಮಾಡ್ತೇನೆ. ನೀವು ಪಾಯಿಂಟ್ ಹೇಳಿ, ನೀವು ಪಾಯಿಂಟ್ ಹೇಳಿ.
ಒಂದು ಏನ್ ಒಳಿತಿಗಾಗಿ ಮಾಡ್ತಾ ಇದ್ರಂತ ಬಿಜೆಪಿ ಅವ್ರು ಹೇಳಿ.
ನೀವು ಭಾಷಣ ಬಿಡಿ ಮಾರ್ರೆ, ಎಂತ ನೀವು
ಮೂರನೇದ್ದು
ಇಲ್ಲ, ನೀವ್ ಹೇಳಿ,
ಭಾಷಣ ಕೇಳಿ ಕೇಳಿ ಸಾಕಾಗಿದೆ.
ಮೂರನೇದ್ದು
ನೀವು ಬಿಜೆಪಿ ಅವರಲ್ಲ.
ಒಬ್ರಿಗೆ ಏನ
ಅಲ್ಲ, ಇಷ್ಟು ವರ್ಷ ಒಂದ್ ನಿಮಿಷ ಭರತ್ ಶೆಟ್ಟಿ ಅವರು ಶೆಟ್ಟಿ ಅವರೇ,
ಸರ್ಕಾರ ಮತ್ತು ವಕ್ಫ್ನ ತಗಾದೆಯಲ್ಲಿ ಜಿಲ್ಲಾಧಿಕಾರಿಗಿಂತ ಅಧಿಕಾರಿಗೆ ತೀರ್ಮಾನ ಕೈಗೊಳ್ಳುವಂತ
ನೋಡಿ, ಎಲ್ಲ ಜನರು ಇದನ್ನು ನೋಡ್ತಾ ಇದ್ದಾರೆ.
ರಿಯಾಜ್ ರಿಯಾಜ್
ಅವಕಾಶ
ನಿಮ್ಮ ನೀವು
ನೀವಾರು ಪ್ರಿಪೇರ್ ಆಗಿದ್ದೀರಾ?
ನೀಡುವಂತದ್ದು ಒಪ್ಪುವ ಹಾಗಿಲ್ಲ.
ಪ್ರೂವ್ ಮಾಡಿ, ನಿಮ್ಗೊಂದು ನಿಮ್ಗೆ ಆ ನಿಮ್ಗೊಂದು ಚಾನ್ಸ್ ಇದೆ ಪಬ್ಲಿಕ್ ಅಲ್ಲಿ ಪ್ರೂವ್ ಮಾಡಿ ನಾವು ತಪ್ಪಂತ, ಈ ಆಕ್ಟ್ ತಪ್ಪಂತ ನೀವು ಪ್ರೂವ್ ಮಾಡಿ ನೋಡುವ, ನಾವು ಕೇಳ್ತೇವೆ.
ಒನ್ ಟೂ ತ್ರೀ ಫೋರ್ ಇಂತಿಂಥ ಅಂಶಗಳಿಗಾಗಿ ಇದನ್ನು ನಾವು ವಿರೋಧಿಸ್ತೀವಿ ಅಷ್ಟು ಹೇಳಿ. ಅನ್ಇಂಟರಪ್ಟೆಡ್ ಟೈಮ್ ಕೊಡ್ತೀನಿ ನಾನು, ಅನ್ಇಂಟರಪ್ಟೆಡ್ ಟೈಮ್. ಭರತ್ ಶೆಟ್ಟಿ ಅವರು ಮಾತಾಡೋದಿಲ್ಲ, ಯಾರು ಮಾತಾಡೋದಿಲ್ಲ, ನಿಮ್ದು ಒಂದೇ ಧ್ವನಿ ಆನ್ ಏರ್ ಇರುತ್ತೆ.
ಹಾ,
ಇಂತಿಂಥ ಅಂಶಗಳಿಗಾಗಿ ವಿರೋಧಿಸ್ತೀವಿ ಅಂತ ಹೇಳ್ಬೇಕು.
ಇದು ತಪ್ಪಂತ ಹೇಳಿ ಪ್ರೂವ್ ಮಾಡಿ. ನಿಮ್ಗೆ ಪಬ್ಲಿಕ್ ನೋಡ್ತಾ ಇದೆ ಇದನ್ನ. ನೀವು ನಂದು ಸರಿಯಾ ತಪ್ಪಂತ ನಾನು ಮಾತಾಡ್ತೇನೆ, ನಾನು ಚಾಲೆಂಜ್ ಮಾಡ್ತಾ ಇದ್ದೇನೆ ನಿಮ್ಗೆ. ನಾನು ಲಾಯರ್ ಅಲ್ಲ, ಏನು ಸಹ ಅಲ್ಲ, ನಾನೊಬ್ಬ ಡಾಕ್ಟ್ರು. ನಾನು ಚಾಲೆಂಜ್ ಮಾಡ್ತೇನೆ, ಇದು ಸರಿ ಅಂತ ನಾನು ಪ್ರೂವ್ ಮಾಡ್ತೇನೆ, ನೀವು ತಪ್ಪಂತ ಪ್ರೂವ್ ಮಾಡಿ ಅಷ್ಟೇ. ನೀವು ಮಾತಾಡಿ, ನಾನು ಕೇಳ್ತೇನೆ.
ಆಯ್ತು, ಯಾಕೆ ವಿರೋಧಿಸ್ತಿದೀವಿ ಅಂದ್ರೆ ಯಾಕೆ ವಿರೋಧಿಸ್ತಿದೀವಿ ಅಂದ್ರೆ ಹಲೋ,
ಹ್ಮ್ ಮಾತಾಡ್ತಾ ಹೋಗಿ.
ಹಾ, ವಕ್ಫ್ ಅಂದ್ರೆ ದೇವರಿನ ಹೆಸರಲ್ಲಿ ಕೊಡುವಂತ ದಾನ ಮಾಡುವಂತ ಭೂಮಿ ಆಗಿರುತ್ತೆ.
ಓಕೆ
ಅದೆಲ್ಲ ಗೊತ್ತಾಯ್ತು ಸರ್.
ಯಾಗಿರ್ಬೋದು ಭೂಮಿ, ಯಾಕಂದ್ರೆ ದೇವರ ಹೆಸರಲ್ಲಿ ಕೊಟ್ಟು ಅದನ್ನ ನಿರ್ಗತಿಗಳಿಗೆ, ಬಡವರಿಗೆ, ಅದಕ್ಕೆ ಅವರು ಅದನ್ನ ಸಿಗ್ಬೇಕು ಅನ್ನೋ ಉದ್ದೇಶಕ್ಕಂತ ಕೊಟ್ಟಿರೋದು.
ಓಕೆ
ಹಾ, ಕೆಲವೊಂದು ನ್ಯೂನ್ಯತೆ
ನಾನು ನಿಲ್ಸ್ಲಾ? ಒಂದು ಒಂದು ಕ್ವಶನ್ ಕೇಳಲಾ?
ಅಲ್ಲ, ಒಂದೇ ನಿಮಿಷ ಒಂದೇ ನಿಮಿಷ ರೀ, ಒಂದು ಒಂದರ ಪಾಯಿಂಟ್ ಹೇಳಿ.
ಕೊರತೆಗಳು ನಮ್ಮ ಆ ಆಸ್ತಿಗಳನ್ನ ದಾನ ಕೊಟ್ಟಿರೋದಲ್ಲ.
ಆಯ್ತಾಯ್ತು ಹೇಳಿ,
ಕೇಳಿಲಿ ಕೇಳಿಲಿ ಒಂದ್ ನಿಮಿಷ ಪೂರ್ತಿ ಕೇಳ್ಬೇಕು.
ಆಯ್ತಾಯ್ತು ಹೇಳಿ.
ಅದನ್ನ ಕೊಟ್ಟಿರೋಂತ ಆಸ್ತಿಗಳಲ್ಲಿ ಆ ಬಡವರಿಗೆ, ನಿರ್ಗತಿಗರಿಗೆ ಮತ್ತೆ ಅದನ್ನ ಸಿಗ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮವರು ಅದನ್ನ ರಕ್ಷಣೆ ಮಾಡಕ್ ಆಗ್ಲಿಲ್ಲ, ಅದನ್ನ ಹಂಗೆ ಬಿಟ್ಟಿದ್ದಾರೆ. ಯಾಕಂದ್ರೆ ಅದು ದುಡಿಮೆ ಮಾಡಿ ಅಥವಾ ಸಂಪಾದನೆ ಮಾಡಿ ತಗೊಂಡಿರೋದಂತಲ್ಲ, ದಾನ ಮಾಡಿರೋದು. ಹಾಗಾಗಿ ಅದನ್ನ ರಕ್ಷಣೆ ಮಾಡದಿರೋದ್ರಿಂದ ಇವತ್ತು ಅಲ್ಲಿ ಏನಾಗಿದೆ, ನಿಮ್ಮ ಕೆಲವೊಂದು ಹಿಂದೂಗಳು ಅದ್ರಲ್ಲಿ ಕೂತ್ಕೊಂಡಿದ್ದಾರೆ, ಆ ಕಬಳಿಕೆ ಆಗಿದೆ. ಈಗ ಅದಾನಿ ಅಂಬಾನಿ ಅವ್ರದ್ದು ಆ ವಿಲ್ಲ ಇದೆಯಲ್ಲ, ಅವ್ರದ್ದು ಆ ಯತೀಮ್ ಖಾನದಲ್ಲಂತ ಕಟ್ಟಿರುವಂತದ್ದು ಇದು.
ಕೇಳಿದ ಹಾಗಿಲ್ಲ.
ಅದು ಇವತ್ತು ಅದನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರ ನೀವು ವಕ್ಫ್ ಬಿಲ್ ತರ್ತಾ ಇರೋದು, ಮುಸಲ್ಮಾನರು ಒಳಿತಿಗಾಗಿ
ಪಾಯಿಂಟ್ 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 ಆಕ್ಟ್ ಅಲ್ಲಿ
ಇಷ್ಟು ದೊಡ್ಡ
ತರ್ತಾ ಇರೋದಲ್ಲ. ಹಾ, ಆಮೇಲೆ ಅದ್ರಲ್ಲಿ
ಮಿಸ್ಟೇಕ್ ಏನಿದೆ ಪಾಯಿಂಟ್ ಹೇಳಿ.
ಸಮುದಾಯದಲ್ಲಿ, ಅಲ್ಲ ಒಂದು ನಿಮಿಷ ಒಂದು ನಿಮಿಷ ರಿಯಾಜ್, ಇಷ್ಟು ದೊಡ್ಡ ಸಮುದಾಯದಲ್ಲಿ ಅದನ್ನ ಇದನ್ನು ವಿರೋಧಿಸಿಕೊಂಡು ಇಷ್ಟು ಪಕ್ಷಗಳಿದಾವೆ, ಇಷ್ಟು ಪಕ್ಷಗಳಲ್ಲಿ ಇಷ್ಟು ದೊಡ್ಡ ಸಮುದಾಯದಲ್ಲಿ ಇಂಥ ಅಂಶಗಳಿಗಾಗಿ ನಾವು ಈ ಕಾನೂನನ್ನು ವಿರೋಧಿಸ್ತೀವಿ ಅಂತ ಹೇಳಬಲ್ಲಂಥವ್ರು ಒಬ್ಬೇ ಒಬ್ಬ ಮನುಷ್ಯ ಇಲ್ವಾ ಕರ್ನಾಟಕದಲ್ಲಿ?
ಏನಿದೆ ವಿರೋಧಿಸ್ತಿ? ಹಾ ಹಾ
ಅವಾಗಿಂದ ಎದೆ ಬಡ್ಕೊಂಡು ಕೇಳ್ತಾ ಇದ್ದೀವ್ರಿ, ಒಬ್ಬೇ ಒಬ್ಬ ಮನುಷ್ಯ
ಒಂದು ಪಾಯಿಂಟ್ ಹೇಳ್ತಾ ಇಲ್ಲ ನೀವು ಯಾರು ಸಹ.
ಹೇಳ್ತಾ ಇದೀವಲ್ಲ ನಾವು, ಕೇಳಿ ನೀವು.
ಇಂತಿಂಥ ಅಂಶಗಳಿಗಾಗಿ ಇದನ್ನು ನಾವು ವಿರೋಧಿಸ್ತೀವಿ ಅನ್ನುವಂಥವ್ರು ಇಲ್ವಾ?
ಈಗ ಆ ಅಂಶಗಳು ಏನಂತ,
ನಾನು ಓಪನ್ ಚಾಲೆಂಜ್ ಮಾಡ್ತಾ
ಹಾ, ನೀವು ಅದಾನಿ ಅಂಬಾನಿ
ಆ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಅಮೆಂಡ್ಮೆಂಟ್
ಇದ್ದೇನೆ ನಿಮ್ಗೆ,
ಆಂಟಿಲಿಯಾ ಬಿಲ್ಡಿಂಗ್ ಕಟ್ಟಿಸ್ಕೊಂಡಿದ್ದು, ಹಾ,
ಅಲ್ಲಿ ಹೆಣ್ಮಕ್ಳು ಕೆಲಸ ಇಲ್ಲ.
ಆದ್ರೆ ನೀವು ಪ್ರೂವ್ ಮಾಡಿ.
ನಮ್ಮ ಇಸ್ಲಾಂ ಧರ್ಮದಲ್ಲಿ.
ವಿಚಿತ್ರವಾಗಿದೆಯಪ್ಪ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.